ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಿಥುನ್ ರಾಶಿಯವರ ಏಪ್ರಿಲ್ 15 ಟು 30ವರೆಗಿನ ಲವ್ ಲೈಫ್ ಮತ್ತು ಕೆರಿಯರ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಮಿಥುನ್ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ first card seven of pentacles ಬಂದಿದೆ, ಸೆಕೆಂಡ್ ಕಾರ್ಡ್ ಫೂಲ್ ಕಾರ್ಡ್ ಬಂದಿದೆ. ಲೈಕ್ ನಿಮಗೋ ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿಗೂ ಆಗಿರ್ಬೋದು, ಇಂಪೇಷನ್ಸ್ ಅಂತ ಹೇಳ್ತೀನಿ. ತಾಳ್ಮೆ ಇಲ್ಲ, ಬಟ್ ಅನ್ಬಾದರ್ಡ್ ಇದ್ದೀರಾ ಅಂತ ಹೇಳ್ಬೋದು. ಯಾರು ಏನೇ ಅಂದ್ಕೊಂಡು, ಯಾರದೇ ಎಮೋಷ್ನಲ್ ಮೆಂಟಲ್ ಹೆಲ್ತ್ ಹಾಳಾದರೂ, ನಿಮ್ಮಿಂದ ಹರ್ಟ್ ಆದರೂ don't care ಇದೆ ಅಂತ ಹೇಳ್ಬೋದು. ಅಥವಾ ಅದರ್ ಪರ್ಸನ್, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಕೂಡ ಆ ಥರ ಇರ್ಬೋದು ಅಂತ ಹೇಳ್ಬೋದು. ನೋಡಿ, ಫೂಲ್ ಕಾರ್ಡ್ ಬಂದಿದೆ. Like even career and job ವೈಸನ್ನು ಹೇಳ್ತೀನಿ ನಾನು. ಫಿಫ್ತ್ ಹೌಸ್ನ ನೋಡೋದಾದರೆ, ಸೊ ಅವ್ರಿಗೆ ನನ್ನ ಕೆಲಸ ಇಷ್ಟ ಆಗಿಲ್ಲ, ಅವ್ರಿಗೆ ಸ್ಯಾಟಿಸ್ಫೈ ಆಗಿಲ್ಲ ಅಂದರೆ ಪರವಾಗಿಲ್ಲ, ಇದಿಲ್ಲ ಅಂದರೆ ಇನ್ನೊಂದು ಜಾಬು. ಲೈಕ್ ರಿಲೇಷನ್ಶಿಪ್ಪಲ್ಲೂ ಅಷ್ಟೇ, ಅವ್ರು ನನಗೆ ಸರಿ ಹೊಂದ್ತಾ ಇಲ್ಲ, ಸೊ ಅಡ್ಜಸ್ಟ್ಮೆಂಟ್ ಇಲ್ಲ, ಓಕೆ, ಅವ್ರಿಗೆ ನಾನು ಇಷ್ಟ ಆಗ್ತಾ ಇಲ್ವಾ, ಆಯಿತು, ಅದರ್ ಆಪ್ಷನ್ನ ನಾನು ಟ್ರೈ ಮಾಡ್ತೀನಿ, ಇವರಿಲ್ಲ ಅಂದರೆ ಇನ್ನೊಬ್ಬರು ಅನ್ನೋ ಸ್ಟೇಟ್ಮೆಂಟ್ ಇದೆ. ನಿಮ್ಮದು ಅದರ್ ಪರ್ಸನ್ತೋ ಗೊತ್ತಿಲ್ಲ. ಸ್ಟಿಲ್ ಡಿಫಿಕಲ್ಟೀಸ್ ಹೇಳ್ತೀನಿ ಲೈಫಲ್ಲಿ ಮಿಥುನ್ ರಾಶಿಯವರು. ಆಲ್ರೆಡಿ ನೀವು ಇನ್ ಕೇಸ್ ಮ್ಯಾರಿಡ್ ಆಗಿದ್ದರು, ರಿಲೇಷನ್ಶಿಪ್ಪಲ್ಲಿ ತುಂಬ ವರ್ಷದಿಂದ ಇದ್ದರು, ಬ್ರೇಕಪ್ ಮಾಡಿ ಸಪ್ರೇಷನ್ ಮಾಡಿಕೊಂಡು ಬೇರೆಯವ್ರ ಲೈಫ್ ಜೊತೆ ಸೆಕೆಂಡ್ ಚಾನ್ಸ್ ಜೊತೆ ನೀವು ಇದ್ದೀರಾ, ಇಲ್ಲ ಅಂತ ಹೇಳಲ್ಲ ಕೆಲವರು. ಬಟ್ ಸ್ಟಿಲ್ ಥರ್ಡ್ ಕಾರ್ಡ್ ನನಗೆ ಸೆವೆನ್ ಆಫ್ ವಾಂಡ್ಸ್ ಬರೋದ್ರಿಂದ ಎಲ್ಲೋ it's come with me ಅನ್ನೋ ಥರ. ಅಂದರೆ ಎಲ್ಲನೂ ನಾನು ಏನು ಅಂದ್ಕೊಂಡಿದ್ದೀನಿ, ನನಗೇನು ಫೇವರ್ ಬೇಕು, ನಾನು ಎಲ್ಲಿ ಸ್ಯಾಟಿಸ್ಫೈ ಆಗ್ತೀನಿ, ನಾನು ಕಾಂಪ್ರಮೈಸ್ ಆಗಲ್ಲ, ನನಗೇನು ಬೇಕು ಅದೇ ಥರ ಇರಬೇಕು ಅನ್ನೋ ಸ್ಟೇಟ್ಮೆಂಟ್ ಇದೆ. ಅದು ತಪ್ಪು ಅಂತ ಹೇಳಲ್ಲ, ಕಾರ್ಡ್ಸ್ ಹೇಳ್ತಾ ಇದೆ, ಅದನ್ನು ಹೇಳ್ತಾ ಇದ್ದೀನಿ. ಫೋರ್ತ್ ಕಾರ್ಡ್ ನನಗೆ ಕಿಂಗ್ ಆಫ್ ವಾಂಡ್ಸ್ ಬಂದಿದೆ. ಫಿಫ್ತ್ ಕಾರ್ಡ್ ನನಗೆ ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ. So Mars in second house ಅಂತ ನಾನು ಹೇಳ್ತೀನಿ. ಯಾವಾಗ ಮಂಗಳ ನಿಮಗೆ ಸೆಕೆಂಡ್ ಹೌಸಲ್ಲಿ ಇರ್ತಾನೆ, ಆರ್ಗ್ಯುಮೆಂಟ್ಸ್ ರಿಲೇಟೆಡ್ ಟು ಮನಿ ಅಂತ ಹೇಳ್ತೀವಿ, ಫೈನಾನ್ಷಿಯಲ್ ವಿತ್ ಫ್ಯಾಮ್ಲಿ ಅಂತ ಹೇಳ್ತೀವಿ. ಸೊ ದುಡ್ಡಿನ ವಿಚಾರದಲ್ಲಿ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ ಜೊತೆ ಅಥವಾ ನಿಮ್ಮ ವೈಫ್, ಹಸ್ಬೆಂಡ್ ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಜೊತೆ ಆರ್ಗ್ಯುಮೆಂಟ್ಸ್ ಆಗ್ಬೋದು. ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ ನಾನು. ಸೊ ಕೆಲವ್ರದ್ದು ಒಂದು ಸ್ಟೇಟ್ಮೆಂಟ್ ಇದೆ, ನಿಮ್ಮದು ಅದರ್ ಪರ್ಸನ್, ನನಗೆ ಯಾವುದೇ ರಿಲೇಷನ್ಶಿಪ್ ಬೇಕಾಗಿಲ್ಲ, ಸೊ ಅದಾಗದೇ ಸಿಗುತ್ತೆ ಅಂದರೆ ಸಿಗಲಿ, ನನಗೆ ಹಣನೇ ಇಂಪಾರ್ಟೆಂಟ್. ಮೋರ್ ಓವರ್ ನನ್ನ ಲೈಫಲ್ಲಿ ಹಣ ಮಾಡೋದು ಅಥವಾ ಸೊ ಎಲ್ಲಿಂದ ನನಗೆ ಲಾಭ ಆಗುತ್ತೆ ಅದನ್ನಷ್ಟೇ ನಾನು ಮಾಡ್ತೀನಿ ಅನ್ನೋ ಸ್ಟೇಟ್ಮೆಂಟ್ ಇದೆ. ಯಾರ್ದು I don't know. Seventh ನನಗೆ ಫೈವ್ ಆಫ್ ಸೋರ್ಡ್ ಬಂದಿದೆ. I just want money ಅಂತ ಹೇಳ್ಬೋದು. But weird conflicts and arguments ಹೇಳ್ತೀನಿ ನಾನು.
ನಿಮಗೆ ಈ ಆರ್ಗ್ಯುಮೆಂಟ್ ವರ್ತ್ it ಅಂತ ಅನಿಸಲ್ಲ. ನಾನು ನಂದು ತಪ್ಪಲ್ಲ ಅಥವಾ ಬ್ಲೇಮ್ ನಂದಲ್ಲ, ಸೊ ಅದರ್ ಪರ್ಸನ್ದೇ ತಪ್ಪು ಅಂತ ಪ್ರೂವ್ ಮಾಡಿ ನನಗೇನೂ ಆಗಬೇಕಿಲ್ಲ, ಅದರಿಂದ ನನಗೆ ಯಾವುದೇ ಲಾಭ ಇಲ್ಲ, ಸೊ ನಾನು ಸುಮ್ಮನೆ ಇರ್ತೀನಿ ಅನ್ನೋ ಸ್ಟೇಟ್ಮೆಂಟ್ ಇದೆ ಇಲ್ಲಿ. ಸೊ ನನಗೆ ಟೈಮ್ is money also ಅನ್ನೋ ಒಂದು ಸ್ಟೇಟ್ಮೆಂಟ್ ಕೂಡ ಕಾಣಿಸ್ತಾ ಇದೆ. ಕೆಲವ್ರದ್ದು ಸೊ ಏನು ಹೇಳ್ತೀವಿ, ಬ್ರಾಡ್ ಮೈಂಡೆಡ್ ಇರುತ್ತೆ, ಅವ್ರಿಗೆ ಲೈಫಲ್ಲಿ ಒಂದು ಗೋಲ್ ಇರುತ್ತೆ, ಏನು ಮಾಡಬೇಕು ಅಂತ ಅದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಾರೆ ಅವರು. ಮಧ್ಯೆ ಏನೇ ಆಗಲಿ, ಯಾರೇ ಬರಲಿ ಯಾರೇ ಹೋಗಲಿ, they don't care ಅಂತ ಹೇಳ್ತೀನಿ. ಸೊ ಆ ಥರ ವ್ಯಕ್ತಿ ಜೊತೆ ನೀವು ಕನೆಕ್ಟ್ ಆಗಿದ್ದೀರ, ಬಟ್ ಇತ್ತೀಚಿನ ದಿನಗಳಲ್ಲಿ ನೀವು ಇದೇ ಥರ ಆಗಿರಬಹುದು ಅಂತ ಹೇಳ್ಬೋದು. ಫುಲ್ ಕಾರ್ಡ್ ಇರೋದ್ರಿಂದ ಸೆಕೆಂಡ್ ಕಾರ್ಡ್ ನಾನು ಟ್ರಾವೆಲ್ ಹೇಳ್ತೀನಿ. ಬ್ಯಾಕ್ ಪ್ಯಾಕ್ ಮಾಡಿಕೊಂಡು ಎಲ್ಲಿಗಾದ್ರೂ ಹೋಗ್ಬೋದು, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ನ ನೋಡೋಕೆ ಹೋಗ್ಬೋದು. ಸ್ಟಿಲ್ ಲೈಕ್ ಮೀಟಿಂಗ್ ಸಮ್ಒನ್ ಅಂತ ಹೇಳುತ್ತೆ. ಟ್ರಾವೆಲ್ ಮಾಡಿಬಿಟ್ಟು ನೀವು ಹೋಗ್ಬೋದು, because eight of wands ಬಂದಿದೆ. ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಕೂಡ ಅದಾಗಿರುತ್ತೆ. ಅವ್ರನ್ನ ಮೇ ಬಿ ಕೆಲವರಿಗೆ ಫ್ಯಾಮ್ಲಿ ಮೆಂಬರ್ಸ್ ಅವ್ರು ಆಗಿರ್ಬೋದು, ಬಟ್ ಕೆಲವ್ರಿಗೆ ಅವ್ರನ್ನ ನೋಡಿದಾಗ you feel joyful ಅಂತ ಹೇಳುತ್ತೆ ಅವ್ರನ್ನ ನೋಡಿದಾಗ. So love is in the air ಅಂತ ಹೇಳ್ತೀನಿ, because last card ನನಗೆ ಟೂ ಆಫ್ ಕಪ್ಸ್ ಬಂದಿದೆ. ಯಾರಾದರೂ ಸಿಂಗಲ್ಸ್ ಇದ್ದರೆ ಸೊ ಖಂಡಿತವಾಗ್ಲೂ love is in the air ಅಂತ ಹೇಳ್ತೀನಿ. ಮತ್ತೆ ನಿಮಗೆ ಲವ್ ಆಗ್ಬೋದು. ಮುಂಚೆ ನೀವು ಸಪ್ರೇಷನ್ ಆಗಿದ್ರು ಕೂಡ ನಿಮ್ಮ ಲೈಫಲ್ಲಿ ಹೊಸ ವ್ಯಕ್ತಿ ಬರ್ಬೋದು. ಸೊ ಸಿಂಗಲ್ ಇರೋರಿಗೆ ಫಸ್ಟ್ ವ್ಯಕ್ತಿ ಕೂಡ ಅವ್ರು ಆಗಿರ್ತಾರೆ. ರೆಡಿ ಟು ಮಿಂಗಲ್ ಟೈಮ್ ಅಂತ ಹೇಳ್ತೀನಿ. ಬಟ್ ಫುಲ್ ಕಾರ್ಡ್ ಇದೆ, ನಿಮಗೆ ಯಾರಾದರೂ ಸೆಕೆಂಡ್ ಚಾನ್ಸ್ ಕೊಡ್ಬೋದು. ನಿಮ್ಗೆ ಅನ್ನಿಸ್ಬೋದು, ನಾನು ಬ್ರೇಕಪ್ ಮಾಡಿದೆ, ಮೋಸ ಮಾಡಿಕೊಂಡೆ, ಅವರಿಂದ ದೂರ ಆಗಿದ್ದೀನಿ, ಮತ್ತೆ ಅವ್ರು ನನಗೆ ಸೆಕೆಂಡ್ ಚಾನ್ಸ್ ಕೊಡ್ತಾರಾ ಅಂತ ನೀವು ಕೇಳಿದರೆ ಖಂಡಿತವಾಗ್ಲೂ ನೀವು ಅವ್ರ ಹತ್ರ ಅಪ್ರೋಚ್ ಮಾಡಿ ಸಾರಿ ಕೇಳಿದರೆ like something things will patch up ಅಂತ ನಾನು ಹೇಳ್ತೀನಿ. ಖಂಡಿತವಾಗ್ಲೂ ಅದರ್ ಪರ್ಸನ್ ನಿಮಗೆ ಸೆಕೆಂಡ್ ಚಾನ್ಸ್ ಕೊಡ್ತಾನೆ. ಕ್ರಾಸ್ ವಾಚರ್ಸ್ಗೆ, ಅದರ್ ಪರ್ಸನ್ಸ್ಗೆ ಮಿಥುನ್ ರಾಶಿಯವರು ಸೆಕೆಂಡ್ ಚಾನ್ಸ್ ಕೊಡ್ತಾರಾ ಅಂತ ಕೇಳಿದರೆ ಖಂಡಿತವಾಗ್ಲೂ ಅವರು ಕೊಡ್ತಾರೆ. They are waiting for something ಅಂತ ಹೇಳ್ಬೋದು. ಅದು ಕೆರಿಯರ್ ಆ್ಯಂಡ್ ಬಿಸ್ನೆಸ್ಸಲ್ಲಿ ಸಮಥಿಂಗ್ ಒಂದು ಫೈಲ್ ಮೂವ್ ಆಗಬೇಕು ಅಥವಾ ಏನೋ mail or some text message ಬರಬೇಕು, ಅದಕ್ಕೂ ವೇಟ್ ಮಾಡ್ತಾ ಇರ್ಬೋದು. ಬಟ್ ಕೆಲವರು ಲೈಕ್ ಅವ್ರ ಪಾರ್ಟ್ನರ್ ಮೆಸೇಜಿಗೆ ವೇಟ್ ಮಾಡ್ತಾ ಇರ್ಬೋದು, ಎಕ್ಸ್ ಮೆಸೇಜ್ ಅವ್ರ ಕಾಲ್ಗೂ ಕೂಡ ವೇಟ್ ಮಾಡ್ತಾ ಇರ್ಬೋದು, ಏಟ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ. ಬಟ್ ಟ್ರಾವೆಲಲ್ಲಿ ಕೇರ್ಫುಲ್ ಆಗಿರಿ. ನಾವು ಹೇಳ್ತೀವಿ ಎಕ್ಲಿಪ್ಸ್ ಆದಮೇಲೆ 3 to 4 months like ಕೆಲವೊಂದು ರಾಶಿಗಳಿಗೆ ನಾವು ಏನು ಹೇಳ್ತೀವಿ ಅಂದರೆ like Mars in second house ಅಂತ ಹೇಳ್ತೀವಿ. ಆರ್ಗ್ಯುಮೆಂಟ್ಸ್, ಶತ್ರುಗಳು ಜಾಸ್ತಿ ಆಗ್ಬೋದು. ಇವಾಗ ನೋಡಿ, ಶನಿಯಿಂದ ಶತ್ರುಗಳು ಹುಟ್ಕೊಳ್ತಾರೆ ತುಂಬ ಅಗ್ರೆಸಿವ್ ಲೆವೆಲಲ್ಲಿ ಅಂತ ಹೇಳ್ತೀವಿ. ಬಟ್ ಮಂಗಳ ಗ್ರಹದಿಂದ ಏನು ಆಗುತ್ತೆ ಅಂದರೆ ಫ್ಯಾಮ್ಲಿ ಮೆಂಬರ್ಸಲ್ಲಿ ಹಸ್ಬೆಂಡ್ ವೈಫ್ ಮಧ್ಯೆ, ಅವ್ರ ಪೇರೆಂಟ್ಸ್ ಮಧ್ಯೆ, ಸಿಬ್ಲಿಂಗ್ಸ್ ಮಧ್ಯೆ ಮುನುಸು ಅಂತ ಹೇಳ್ಬೋದು. ದೊಡ್ಡ ಮಟ್ಟದ ಶತ್ರುತ್ವ, ನಿಮ್ಗೇನಾದರೂ ಹಾರ್ಮ್ ಆಗುತ್ತೆ ಅಂತ ಹೇಳಲ್ಲ, ಅವ್ರಿಗೆ ನಿಮ್ಮ ಕಂಡ್ರೆ ಆಗಲ್ಲ, ಆದರೂ ನಿಮ್ಮ ಮುಂದೆ ಚೆನ್ನಾಗಿ ಮಾತಾಡ್ತಾರೆ, ಹೊಟ್ಟೆ ಕಿಚ್ಚು ಅಂತ ಹೇಳ್ಬೋದು. Thank you.